ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ನಮಗೆ ಹೀಗೆ ಎಂದೆಂದಿಗೂ ಇರಲಿ ಅಂತ ಕೋರಿಕೊಳ್ತೇನೆ. ಇವತ್ತಿನ ವಿಷಯ ನೋಡಿ, ವೈದ್ಯಕೀಯ ತೊಂದರೆಗಳು. ಈ ವೈದ್ಯಕೀಯ ತೊಂದರೆಗಳು ಯಾವ ರೀತಿಯಾದರೂ ಇರಬಹುದು. ಅದರಲ್ಲಿ ಎರಡು ರೀತಿ ವಿಧಾನವನ್ನ ನಾನಿಲ್ಲಿ ವಿವರಿಸ್ತೇನೆ ನೋಡಿ. ವೈದ್ಯಕೀಯ ತೊಂದರೆಗಳು ಜಾತಕ ರೀತ್ಯ, ಅಂದ್ರೆ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದ್ರೆ ಉಂಟಾಗೋ ಒಂದು ಆ ಆರೋಗ್ಯದ ತೊಂದರೆಗಳು, ಅಥವಾ ಕಾಲಕ್ರಮೇಣ ವಯೋಸಹಜವಾಗಿ ಅಥವಾ ಆ ಏನು ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳು, ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳು. ಇವೆಲ್ಲ ಯಾಕೆ ವಿವರಣೆ ಕೊಡ್ತಾ ಇದ್ದೀನಿ ಅಂದ್ರೆ, ಸಾಕಷ್ಟು ಜನ ವೈದ್ಯಕೀಯ ತೊಂದರೆ ಇರುವವರು ಕೂಡ ನನಗೆ ಕರೆ ಮಾಡಿದ್ದಾರೆ, ಅದಕ್ಕಾಗಿ ವಿವರಣೆ ಕೊಡ್ತಾ ಇದ್ದೇನೆ. ತುಂಬಾ ದೊಡ್ಡ ದೊಡ್ಡ ತೊಂದರೆಗಳಿರುವುದು ನಾನು ಯಾವ್ಯಾವ ರೀತಿ ಅಂತ ಹೇಳಲ್ಲ, ಆದ್ರೆ ವೈದ್ಯಕೀಯವಾಗಿ ತುಂಬಾ ದೊಡ್ಡ ತೊಂದರೆಗಳು ಇರುವವರು ಕಾಲ್ ಮಾಡಿದ್ದಾರೆ. ಅಂದ್ರೆ ನಾರ್ಮಲ್ ಆಗಿ ಬರ್ತಕ್ಕಂಥ ವೈದ್ಯಕೀಯ ತೊಂದರೆಗಳು ಬೇರೆ. ಮತ್ತೊಂದು ವಿಚಾರ ಎರಡನೇದೇನಪ್ಪಾ ಅಂದ್ರೆ, ಎರಡನೇ ವಿಧಾನ, ಈ ಮಾಟ ಮಂತ್ರಗಳಿಂದ ವಾಮಾಚಾರ ಪ್ರಯೋಗಗಳಿಂದ ಆಗ್ತಕ್ಕಂಥ ತೊಂದರೆಗಳು. ಅವು ವೈದ್ಯಕೀಯ ತೊಂದರೆಗಳಲ್ಲ, ಆದ್ರೂ ನಿಮ್ಮ ದೇಹದಲ್ಲಿ ಹಾಗೆ ತೋರಿಸ್ತದೆ. ದೇಹ ಸುಸ್ತಾಗಿರ್ತದೆ, ಆ ಊಟ ಅಷ್ಟಾಗಿ ಹೋಗಲ್ಲ, ಊಟ ಮಾಡ್ಬೇಕು ಅನ್ಸಲ್ಲ, ಆಯಾಸ, ಏನೂ ಕೆಲಸ ಮಾಡ್ಲಿಕ್ಕೆ ನಿರಾಸಕ್ತಿ, ಇದೆಲ್ಲ ಎರಡನೇ ವಿಧಾನ. ಮೊದಲು ಒಂದನೇ ವಿಧಾನಕ್ಕೆ ಹೇಳ್ಬಿಡ್ತೀರ. ಅಂದ್ರೆ ಆ ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳು ಅದು ಯಾವ ರೂಪದಲ್ಲಿ ಆಗಿರ್ಬೋದು, ದೊಡ್ಡವೇ ಇರ್ಬೋದು, ಸಣ್ಣದೇ ಇರ್ಬೋದು. ವೈದ್ಯರು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ, ಆದ್ರೂ ಸರಿ ಹೋಗ್ತಾ ಇಲ್ವೋ ಅಥವಾ ಅರ್ಧ ಅರ್ಧಂಬರ್ಧ ಸರಿ ಹೋಗ್ತಾ ಇದೆಯೋ, ಈ ವೈದ್ಯಕೀಯ ಈ ರೀತಿ ವೈದ್ಯಕೀಯ ತೊಂದರೆಗಳು ಬಂದಾಗ ನೋಡಿ, ಯಾವುದೇ ಕಾರಣಕ್ಕೂ ವೈದ್ಯಕೀಯ ಅಟೆಂಡೆನ್ಸ್ ಏನು ವೈದ್ಯರ ಒಂದು ಸಲಹೆಯನ್ನ ಬಿಡಬೇಡಿ. ಅವರು ಕೊಟ್ಟಿರ್ತಕ್ಕಂಥ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳು ಏನಿದೆ ಅದನ್ನು ಫಾಲೋ ಮಾಡ್ತಾನೆ ಇರಿ. ಅದರ ಜೊತೆಗೆ ಜ್ಯೋತಿಷ್ಯ ರೀತ್ಯ ಏನೇನ್ ಮಾಡಬಹುದು, ಯಾವುದಾದರೂ ಅಶುಭ ಗ್ರಹಗಳು ಲಗ್ನವನ್ನು ನೋಡ್ತಾ ಇದ್ದಾವ, ನಾಲ್ಕನೇ ಮನೆಯನ್ನು ನೋಡ್ತಾ ಇದ್ದಾವ, ಅದನ್ನ ನಿಮ್ಮ ಶಾಸ್ತ್ರಿಗಳೊಟ್ಟಿಗೆ ಚರ್ಚೆ ಮಾಡಿ ತಿಳಿದುಕೊಳ್ಳಿ.
ಅದರ ನಂತರ ಅವಕ್ಕೆ ಏನೇನ್ ಶಾಂತಿ ಮಾಡ್ಬೇಕು, ಆ ಗ್ರಹಗಳಿಗೆ ಶಾಂತಿಯನ್ನ ಮಾಡಿಸಿ. ಯಾವ್ಯಾವ ರೀತಿ ಶಾಂತಿ ಮಾಡಿದ್ರೆ ಅವು ಶಾಂತವಾಗ್ತವೆ ಅದನ್ನ ಮೊದಲು ತಿಳ್ಕೊಳ್ಳಿ. ಆ ರೀತಿ ಶಾಂತಿ ಮಾಡಿ ಆ ಗ್ರಹಗಳನ್ನ ಆ ಶಾಂತಿಗೊಳಿಸಿ. ಮತ್ತೊಂದು ಏನಪ್ಪಾ ಅಂದ್ರೆ, ಯಾವುದೇ ರೀತಿ ಸಮಸ್ಯೆ ಇರಲಿ, ಅದೆಷ್ಟೇ ದೊಡ್ಡ ಸಮಸ್ಯೆ ಇರಲಿ, ನೀವುಗಳು ಈಶ್ವರನನ್ನು ನಂಬಿ. ಶಿವ ವೈದ್ಯನಾಥ ಅಂತ ಕರಿತೀವಲ್ಲ, ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗಗಳಲ್ಲಿ ಅದು ಕೂಡ ಒಂದು ವೈದ್ಯನಾಥೇಶ್ವರ. ಈಶ್ವರ ಆಶೀರ್ವಾದ ಸಿಕ್ಕರೆ ನೋಡಿ, ಮೊದಲು ಈಶ್ವರನ ಆಶೀರ್ವಾದ ತಗೊಳ್ಳಿ. ಅದು ಹೇಗ್ ತಗೋಬೇಕು ಅಂತ ನೀವು ಕೇಳಿದ್ರೆ ನಾನ್ ಹೇಳ್ಕೊಡ್ತೇನೆ. ಕೆಲವು ವಿಶೇಷ ಶಿವ ಮಂದಿರಗಳಿದ್ದಾವೆ ಭಾರತದಲ್ಲಿ. ದೊಡ್ಡ ದೊಡ್ಡ ತೊಂದರೆಗೆ ಎಲ್ಲಿ ಹೋಗ್ಬೇಕು ಅಂತಾನು ಹೇಳ್ತೇನೆ, ಅಥವಾ ಸಣ್ಣ ಪುಟ್ಟ ತೊಂದರೆ ಇದ್ರೆ ಅದು ಕೂಡ ಎಲ್ಲಿ ಹೋಗ್ಬೇಕಂತ ಹೇಳ್ತೇನೆ. ಆ ದೇವರ ಗುಡಿಗಳಿಗೆ, ಈಶ್ವರ ಲಿಂಗಕ್ಕೆ ಹೋಗಿ ನೀವು ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದ್ದೇ ಆದ್ರೆ ನೆಕ್ಸ್ಟ್ ಏನಾಗುತ್ತಪ್ಪ ಅಂದ್ರೆ, ವೈದ್ಯರು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ರೆ ಇದ್ದಾರೆ ಅದು ನಿಮಗೆ ಹತ್ತುತ್ತದೆ, ನಿಮ್ಮ ದೇಹಕ್ಕೆ ಅದು ರೆಸ್ಪಾಂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಹೆಚ್ಚಾಗಿ. ಮೊದ್ಲು ಮಾಡ್ತಾ ಇರಲ್ಲ ಅಂತಲ್ಲ, ಮೊದ್ಲು ಎಷ್ಟು ಮಾಡ್ತಾ ಇತ್ತೋ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚೇ ಪರಿಣಾಮಕಾರಿಯಾಗಿ ಆಕ್ಟ್ ಮಾಡಕ್ ಸ್ಟಾರ್ಟ್ ಆಗ್ತದೆ. ಅವ್ರು ಕೊಟ್ಟಿರೋ ಮಾತ್ರೆಗಳಾಗಿರ್ಬೋದು, ಇಂಜೆಕ್ಷನ್ಗಳಾಗಿರ್ಬೋದು, ಟ್ರೀಟ್ಮೆಂಟ್ಗಳಾಗಿರ್ಬೋದು. ಹೀಗೆಯೇ ಕೆಲವರನ್ನ ಆ ದೇವಾಲಯಗಳಿಗೆ, ಕೆಲವು ದೇವಾಲಯಗಳಿಗೆ ಕಳಿಸಿದೆ. ಏನಾಯ್ತಪ್ಪ ಅಂದ್ರೆ, ಮೊದಲು ವೈದ್ಯರು ಸ್ವಲ್ಪ ರಾಂಗ್ ಡಯಾಗ್ನೋಸಿಸ್ ಆಗ್ಬಿಟ್ಟಿತ್ತು ವೈದ್ಯರ ಕಡೆಯಿಂದ. ನೆಕ್ಸ್ಟ್ ಆ ದೇವಾಲಯಗಳಿಗೆ ಹೋಗಿ ಬಂದ್ಮೇಲೆ ಡಯ ಡಯಾಗ್ನೋಸಿಸ್ಸೇ ಕರೆಕ್ಟ್ ಮಾಡಿಬಿಟ್ಟು ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ಟರು. ಆ ವ್ಯಕ್ತಿ ಈಗ ಸಂಪೂರ್ಣವಾಗಿ ಚೇತರಿಸ್ಕೊಂಡಿದ್ದಾರೆ, ಆರಾಮವಾಗಿದ್ದಾರೆ. ಟ್ರೀಟ್ಮೆಂಟ್ ಅಂತೂ ತಗೊಂತಾನೇ ಇದ್ದಾರೆ, ಆದ್ರೆ ಈಗ ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಅಡ್ಡಾಡ್ಕೊಂಡು ಆರಾಮಾಗಿದ್ದಾರೆ. ಆಲ್ರೆಡಿ ಎರಡು ವರ್ಷ ಆಯ್ತು. ಹಾಗೆ ನೋಡಿ, ಈಶ್ವರನ ದಯೆಯನ್ನು ತೆಗೆದುಕೊಂಡು ಆ ಮಾಡ್ತಕ್ಕಂಥ ಟ್ರೀಟ್ಮೆಂಟ್ಗೂ, ಈಶ್ವರನ ದಯೆ ಇಲ್ಲದಲೆ, ಭಗವಂತನ ದಯೆ ಇಲ್ಲದಲೆ, ಕರುಣೆ ಇಲ್ಲದಲೆ ಮಾಡ್ತಕ್ಕಂಥ ವೈದ್ಯಕೀಯ ಟ್ರೀಟ್ಮೆಂಟ್ಗೂ ಬಹಳ ಡಿಫರೆನ್ಸ್ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ.
ಈ ಒಂದು ರೀತಿಯಾಗಿ ಈಶ್ವರನ ಆಶೀರ್ವಾದ ಹೇಗೆ ಸಿಗುತ್ತೆ ಅನ್ನೋದು ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೇಕಾದ್ರೆ ನನಗೆ ಕರೆ ಮಾಡಿ. ಮನೆಯಲ್ಲಿಯೂ ಕೂಡ ಶಿವಪೂಜೆಯನ್ನು ಹೇಗೆ ಮಾಡ್ಬೇಕಂತ ಹಿಂದಿನ ವಿಡಿಯೋಗಳಲ್ಲಿ ಬಿಟ್ಟಿದ್ದೇನೆ. ಅದನ್ನ ನೀವು ನೋಡಿ ನೋಡಿಲ್ಲ ಅಂದ್ರೆ ನನಗ್ ಕಾಲ್ ಮಾಡಿ, ನಾನ್ ತಿಳಿಸ್ತೇನೆ ಹೇಗೆ ಪೂಜೆಯನ್ನು ಮಾಡ್ಬೇಕು, ಹೇಗೆ ಶಿವನ ಅನುಗ್ರಹವನ್ನ ಪಡ್ಕೊಳ್ಬೇಕಂತ ತಿಳಿಸ್ತೇನೆ. ಮತ್ತು ಗುಡಿಗಳು ಎಲ್ಲೆಲ್ಲಿದ್ದಾವೆ ಅಂತಾನು ಹಿಂದೆ ಬಿಟ್ಟಿದ್ದೇನೆ ವಿಡಿಯೋಗಳಲ್ಲಿ. ನೀವು ನೋಡಿಲ್ಲ ಅಂದ್ರೆ ಮತ್ತೆ ನನಗೆ ಕಾಲ್ ಮಾಡಿ. ನಾನು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್, ನಮ್ದೇನು ವಾಟ್ಸಪ್ ನಂಬರ್ ನಾವು ಬಿಟ್ಟಿದ್ದೇವೆ, ನಮಗೆ ಕಾಲ್ ಮಾಡಿ ನಾವು ತಿಳಿಸ್ತೇವೆ. ಇದು ಒಂದು ಭಾಗ ಆಯ್ತು ನೋಡಿ. ಇದೇ ರೀತಿ ಸಾಕಷ್ಟು ಜನರು ದೊಡ್ಡ ದೊಡ್ಡ ತೊಂದರೆಗಳಿಂದ ಸಾಕಷ್ಟು ವರ್ಷಗಳಿಂದ ಏನು ಸಫರ್ ಆಗ್ತಾ ಇದ್ದಾರೆ, ಕಾಲ್ ಮಾಡಿದ್ದಾರೆ. ನಾನು ಹೇಳಿದ್ದೇನೆ, ಆ ಗುಡಿಗಳಿಗೆ ಹೋಗಿ ಬನ್ನಿ, ನಿಮ್ಮ ಮನೆಯಲ್ಲಿ ಶಿವ ಪೂಜೆಯನ್ನ ವಿಶೇಷವಾಗಿ ಏನು ನಾವು ಹಿಂದಿನ ವಿಡಿಯೋದಲ್ಲಿ ಹಿನ್ ಸಾಕಷ್ಟು ಹಿಂದಿನ ದಿನಗಳಲ್ಲೇ ಬಿಟ್ಟಿದ್ದೇವೆ, ಆ ವಿಡಿಯೋವನ್ನು ನೋಡ್ಕೊಂಡು ಮಾಡಿ. ಇಲ್ಲದಿದ್ರೆ ನಮ್ಗೆ ಕಾರ್ಯ ಮಾಡಿ, ನಾವೇ ತಿಳಿಸ್ತೇವೆ ಅದ್ ಹೇಳಿದ್ದೇನೆ, ಪೂಜೆಯನ್ನು ಮಾಡಿಸ್ತಾ ಇದ್ದೇನೆ ಕೂಡ. ಭಗವಂತನ ಅನುಗ್ರಹ ಸಿಕ್ಕರೆ ನಿಮ್ಮ ವೈದ್ಯಕೀಯ ಏನು ಟ್ರೀಟ್ಮೆಂಟ್ ಇದೆ ಸ್ವಲ್ಪ ಹೆಚ್ಚು ಪ ಹೆಚ್ಚೇ ಪರಿಣಾಮಕಾರಿಯಾಗಿ ನೀವು ಅಂ ಬೇಗನೆ ಗುಣಮುಖರಾಗ್ತೀರಾ ಅಂತ ತಿಳಿಸ್ತೇನೆ. ಇನ್ನು ಎರಡನೇ ವಿಧಾನಕ್ಕೆ ಬರ್ತೇನೆ. ಇದು ನೋಡಿ, ಮೊದಲನೇ ವಿಧಾನ ಏನ್ ಹೇಳಿದ್ದು, ಎಲ್ಲದು ವೈದ್ಯಕೀಯ ಪ್ರಾಬ್ಲಮ್ಮೇ ಆಗಿದ್ರೆ ತಿಳಿಸಿದ್ದು ನಿಮಗೆ. ಅಂದ್ರೆ ಅನಾರೋಗ್ಯ ಸಾಮಾನ್ಯ ಎಲ್ಲರಿಗೂ ಬರುತ್ತಲ್ಲ, ಹಾಗೇನಾದ್ರೂ ಬಂದ್ರೆ ಏನ್ ಮಾಡ್ಬೇಕಂತ ತಿಳಿಸಿದ್ದು. ಶಿವನ ಆಶೀರ್ವಾದ ತಗೊಳ್ಳಿ, ನಂತರ ಟ್ರೀಟ್ಮೆಂಟ್ ಏನ್ ಮುಂದುವರಿಸ್ತಾ ಇದ್ದೀರಾ ಅದನ್ನ ಮುಂದುವರಿಸಿ, ಅದರಿಂದ ನಿಮಗೆ ಹೆಚ್ಚು ಪರಿಣಾಮಕಾರಿಯಾಗಿ ಗುಣಮುಖರಾಗುವ ಒಂದು ಪರ್ಸೆಂಟೇಜ್ ತುಂಬಾ ಹೆಚ್ಚಿರುತ್ತೆ ಅಂತ ಹೇಳ್ತೇನೆ. ಮತ್ತು ಎರಡನೇ ವಿಧಾನ, ಅಕಸ್ಮಾತ್ ನಿಮ್ಮ ದೇಹಕ್ಕೆ ನಿಮಗೆ ವಾಮಾಚಾರ ಪ್ರಯೋಗ ದೋಷಗಳಾಗಿ ಅಲ್ಲಿ ಆತ್ಮಗಳ ಕಾಟದಿಂದ ಏನಾದ್ರೂ ಅನಾರೋಗ್ಯ ಉಂಟಾಗಿದ್ರೆ ಅದಕ್ಕೂ ಕೂಡ ನೋಡಿ ಮತ್ತೆ ವೈದ್ಯಕೀಯ ಟ್ರೀಟ್ಮೆಂಟ್ ಅನ್ನು ಮುಂದುವರಿಸಿ, ಅದರ ಜೊತೆ ಜೊತೆಗೆ ನಾವೇನ್ ಹೇಳ್ತೀವಿ, ಈ ಮಾಟ ಮಂತ್ರ ನಿವಾರಣೆಗಳನ್ನ ಆ ಮಾಡ್ಲಿಕ್ಕೆ ಏನೇನ್ ಮಾಡ್ಬೋದು, ಮನೆಯಲ್ಲಿ ಹೇಗೆ ಮಾಟ ಮಂತ್ರಗಳ ವಿರುದ್ಧ ಹೋರಾಡಬಹುದು, ಮತ್ತು ಆ ತುಂಬಾ ಹೆಚ್ಚು ಇದ್ರೆ ಅದು ಏನು ವಾಮ ಪ್ರಯೋಗದ ದೋಷಗಳು ಹೆಚ್ಚಾಗಿದ್ರೆ ಅದನ್ನ ಎಲ್ಲಿ ಹೋಗ್ಬೇಕು, ಯಾವ ಗುಡಿಗಳಿಗೆ ಹೋಗ್ಬೇಕು ಅಂತ ನಾನು ತಿಳಿಸಿದ್ದೇನೆ. ಯಾವ ಮಂತ್ರಗಳನ್ನು ಕೇಳಿದ್ರೆ ಆ ವಾಮಾಚಾರ ದೋಷ ತಗ್ಗುತ್ತೆ ಅನ್ನೋದನ್ನು ಕೂಡ ನಾವು ತಿಳಿಸ್ತೇವೆ. ನೀವು ನಮಗೆ ನೇರವಾಗಿ ಕರೆ ಮಾಡಬಹುದು. ಆಗಲೂ ಕೂಡ ನೋಡಿ, ಈ ವಾಮಾಚಾರ ದೋಷವನ್ನು, ಪ್ರಯೋಗ ದೋಷವನ್ನ ನೀವು ಕಡಿಮೆ ಮಾಡಿಕೊಂಡ್ರೆ ಆಗಲೂ ಕೂಡ ನಿಮ್ಮ ಒಂದು ದೇಹಕ್ಕೆ ಶಕ್ತಿ, ಚೈತನ್ಯ, ಉತ್ಸಾಹ ಹೆಚ್ಚಾಗ್ತದೆ. ಆಗ ನೀವು ತೊಂದರೆಯಿಂದ ಹೊರಬರಬಹುದು. ಆದರೆ ವೀಕ್ಷಕರೇ, ವೈದ್ಯಕೀಯ ಟ್ರೀಟ್ಮೆಂಟ್ ಅನ್ನ ಯಾವತ್ತೂ ಕೂಡ ನಿಲ್ಲಿಸಬೇಡಿ. ಅದರ ಜೊತೆ ಜೊತೆಗೆ ನಿಮ್ಮ ಶಾಸ್ತ್ರಿಗಳು ಏನೊಂದು ಆ ಸಲಹೆಯನ್ನು ಕೊಡ್ತಾರೆ. ಆ ಸಲಹೆಯನ್ನು ಕೂಡ ಪಾಲಿಸಿ ಇದರಿಂದ ನೀವು ಹೆಚ್ಚು ಬೇಗನೆ ನೀವು ಗುಣಮುಖರಾಗ್ಬೋದು ಅಂತ ತಿಳಿಸ್ತೇನೆ. ಮತ್ತೆ ಈಗೆಲ್ಲ ನೀವು ನೋಡಿದ್ದೀರಾ, ಈ ರೀತಿ ಆ ಕಾಯಿಲೆಗಳಿಗೆ ಹ್ಮ್ ಯಾರಿಗಾದ್ರೂ ಹೇಳಿದ್ದೀರಾ ಅಂತ ಕೇಳಿದ್ರೆ, ನೋಡ್ರಿ ವೀಕ್ಷಕರೇ, ಸಾಕಷ್ಟು ಜನಕ್ಕೆ ಹೇಳಿದ್ದಾನೆ, ಪರವಾಗಿಲ್ಲ, ಸಾಕಷ್ಟು ಜನ ಗುಣಮುಖರಾಗ್ತಾ ಇದ್ದಾರೆ, ಕೆಲವರು ಗುಣಮುಖರೂ ಆಗಿದ್ದಾರೆ. ಟ್ರೀಟ್ಮೆಂಟ್ ಮಾತ್ರ ನಡೀತಾ ಇರುತ್ತೆ, ಟ್ರೀಟ್ಮೆಂಟ್ ನಿಲ್ಸೋ ಹಾಗಿಲ್ಲ. ಎಷ್ಟೇ ದೊಡ್ಡ ತೊಂದರೆ ಇದ್ದರೂ ಕೂಡ ಎದೆಗುಂದುವ ಅವಶ್ಯಕತೆ ಇಲ್ಲ. ಶಿವ ಭಗವಂತನ ಅನುಗ್ರಹ, ಮೃತ್ಯುಂಜಯನ ಅನುಗ್ರಹ ಇದ್ದರೆ ಜಯಿಸುವ ಆಶೀರ್ವಾದ, ಜಯಿಸುವ ದಾರಿಯನ್ನ ಶಿವನೇ ತೋರಿಸ್ತಾನೆ. ಇನ್ನು ಏನಾದರೂ ನಿಮಗೆ ಆ ಶಂಕೆಗಳು ಅಂದ್ರೆ ಸಂಶಯಗಳು ಅಥವಾ ಪ್ರಶ್ನೆಗಳಿದ್ದರೆ ನಮಗೆ ಕರೆ ಮಾಡಿ, ನಾವು ತಿಳಿಸ್ತೇವೆ. ವೀಕ್ಷಕರೇ, ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಶುಭವಾಗಲಿ.